KR ನ್ಯೂಸ್ಗೆ ಸ್ವಾಗತ. ನಾನು ಕಾಂತರಾಜ್. ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಬೆಂಗಳೂರು ಪದವೀಧರರ ಪಕ್ಷೇತರ ಅಭ್ಯರ್ಥಿಯಾದ ಆರ್.ಎಸ್. ಉದಯ್ ಸಿಂಗ್ ರವರನ್ನು ಗೆಲ್ಲಿಸುವಂತೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಸಂಸ್ಥಾಪನಾ ಅಧ್ಯಕ್ಷರಾದ ಡಾಕ್ಟರ್ ಹುಲಿಕಲ್ ನಟರಾಜ್ ರವರು ಇಂದು ಹೊಸಕೋಟೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಒಂದು ವ್ಯವಸ್ಥಿತವಾಗಿ ಒಂದು ನೌಕರಿ ಕೊಡಿಸ್ತಕ್ಕಂಥ ಕಾಯಕವನ್ನು ಸಹ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಏನು ಜೂನ್ 3ನೇ ತಾರೀಕು ಮತದಾನ ಇದೆ. ಈ ಮತದಾನಕ್ಕೆ ನಾವು ಎಲ್ಲರೂ ಅವರಿಗೆ ಬೆಂಬಲ ಸೂಚಿಸಿ, ಜೊತೆಗೆ ವಿಶೇಷವಾಗಿ ಪತ್ರಿಕಾ ಮಿತ್ರರು, ನಿಮ್ಮ ಜವಾಬ್ದಾರಿ ಬಹಳ ಇದೆ ಖಂಡಿತ. ಯಾಕೆಂದ್ರೆ ಇವತ್ತು ಸಮಾಜವನ್ನ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಎಷ್ಟು ಮುಖ್ಯನೋ ಪತ್ರಿಕಾ ಮಾಧ್ಯಮ ಅದು ಸಹ ಬಹಳ ವಿಶೇಷವಾದ ಒಂದು ಜವಾಬ್ದಾರಿ ಇರ್ತಕ್ಕಂಥ ಒಂದು ಕ್ಷೇತ್ರ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ತಾವೂ ಸಹ ಸಹಕಾರ ಕೊಟ್ಟು ಉದಯ್ ಸಿಂಗ್ ಅವರ ಒಂದು ಬೆಂಬಲಕ್ಕೆ ನಿಂತು ಅವರನ್ನು ಜಯಶೀಲರನ್ನಾಗಿ ಮಾಡಿ ನಮ್ಮ ಪದವೀಧರರ ಒಂದು ನೋವುಗಳನ್ನು ಮೇಲ್ಛಾವಣಿಯಾದಂಥ ಒಂದು ವಿಧಾನ ಪರಿಷತ್ನಲ್ಲಿ ಧ್ವನಿಯಾಗಲು ನಾವು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೇನೆ. ಧನ್ಯವಾದ.
ಪ್ರೊಫೆಸರ್ ಜಗದೀಶ್ವರ್ ಅಂತ, ಕೃಷಿ ವಿಶ್ವವಿದ್ಯಾಲಯದ ವಿಶ್ರಾಂತ ಡೀನ್ ಮತ್ತು ಪ್ರೊಫೆಸರ್ ಆಗಿ ಒಂದು 40 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಹೊಸಕೋಟೆ ತಾಲೂಕಿನ ಎಲ್ಲ ಒಂದು ಪತ್ರಿಕಾ ಮಾಧ್ಯಮದ ಮಿತ್ರರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಈ ನಮ್ಮ ಹಿರಿಯ ಸ್ನೇಹಿತರೆ, ಭಾಳ ಈಗಾಗಲೇ ನಮ್ಮ ಚಿಕ್ಕನ್ಮತ್ತೇಗೌಡರು ಭಾಳ ಇದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಭಾಳ ಮುಖ್ಯವಾಗಿ ಸಮಾಜದಲ್ಲಿ ಇವತ್ತು ದಿವಸ ನಮ್ಮ ಗ್ರ್ಯಾಜುಯೇಟ್ಸ್ ಏನು ಪದವೀಧರರು ನಮ್ಮ ದೇಶದ ನಮ್ಮ ಒಂದು ಇದನ್ನು ಆಸ್ತಿ ಅಂತ ಹೇಳ್ಬೋದು. ಸರ್ಕಾರ ಇವತ್ತು ಕೋಟ್ಯಾಂತರ ರೂಪಾಯಿ ಅವರ ಮೇಲೆ ವೆಚ್ಚ ಮಾಡಿ ವಿಶ್ವವಿದ್ಯಾಲಯಗಳು ಎಲ್ಲ ಒಂದು ಪ್ರೊಫೆಷನಲ್ ಇದನ್ನು ಅವ್ರನ್ನ ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ಕೊಟ್ಟು ಅವ್ರನ್ನ ಯಾವ ರೀತಿ ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ಭಾಳಷ್ಟು ಮುಖ್ಯವಾಗಿ ಚರ್ಚೆ ಮಾಡಬೇಕಾಗಿದೆ. ಭಾಳಷ್ಟು ಜನ ಇಂಜಿನಿಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ. ಆಮೇಲೆ ಬೇಸಿಕ್ ಸೈನ್ಸ್ BA, BSc ಇವತ್ತು ಬಹಳ ಮುಖ್ಯವಾಗಿ ವಿದ್ಯಾಭ್ಯಾಸದಲ್ಲಿ ಕ್ರಾಂತಿಕಾರವಾದಂಥ ಬದಲಾವಣೆಗಳನ್ನ ಜ್ಞಾನವಂತರು ಮತ್ತು ಅವರಲ್ಲಿರುವಂಥ ಜ್ಞಾನವನ್ನು ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಒಳ್ಳೆಯ ಒಂದು ಅವರನ್ನ ಉಪಯೋಗಿಸ್ಕೊಳ್ಳುವಂಥ ಒಂದು ಶಕ್ತಿ ನಮ್ಮಲ್ಲಿ ಪದವೀಧರ ರೆಪ್ರೆಸೆಂಟೇಟಿವ್ ಬಹಳ ಮುಖ್ಯ. ಆ ಒಂದು ಹಿನ್ನೆಲೆಯಲ್ಲಿ ಬಹುಶಃ ನಾವು ನೋಡಿರೋದ್ರಲ್ಲಿ ಆರ್.ಎಸ್. ನಮ್ಮ ಉದಯ್ ಸಿಂಗ್ ಅವರನ್ನ ಬಹಳಷ್ಟು ಒಳ್ಳೆಯ ಒಂಥರ ಈ ವಿದ್ಯಾವಂತರನ್ನ ಪ್ರತಿನಿಧಿಸುವ ಎಲ್ಲ ಶಕ್ತಿ ಅವರಿಗಿದೆ. ಬಹಳಷ್ಟು ವಿದ್ಯಾವಂತರು, ಒಳ್ಳೆ ಕಳಕಳಿ ಇದೆ, ಸಾಮಾಜಿಕವಾದಂಥ ಕಳಕಳಿ. ಅವ್ರ ಜೊತೆಯಲ್ಲಿ ನಮ್ಮ ಒಂದು ಒಡನಾಟ, ಅವ್ರ ಜೊತೆ ನಾವು ತಿರುಗಾಟ ಮಾಡಿದವಾಗ ಬಹುಶಃ ವಿದ್ಯಾವಂತರನ್ನ ಇವತ್ತು ದಿವಸ ನಮ್ಮ ಹೇಳ್ದಂಗೆ ಸಾಫ್ಟ್ವೇರು, ಆಮೇಲೆ ಔಟ್ಸೋರ್ಸಿಂಗು ಮತ್ತು ಇವರಿಗೆ ಒಂದು ವಿದ್ಯಾಭ್ಯಾಸವನ್ನು ಜೊತೆಗೆ ಅವರಿಗೆ ಒಂದು ಒಂದು ಅವಕಾಶ, ಉದ್ಯೋಗ ಅವಕಾಶವನ್ನು ಬೇರೆ ಬೇರೆ ಕ್ಷೇತ್ರಗಳನ್ನ ಅವ್ರನ್ನ ನಾವು ಬಳಸ್ಕೊಳ್ಬೇಕಾಗಿದೆ. ಮತ್ತು ಪದವೀಧರರ ಸಮಸ್ಯೆಯನ್ನು ಮೇಲ್ಮನೆ ಅಂತ ಹೇಳಿದ್ರೆ ಒಂದು ಇಂಟೆಲೆಕ್ಚುಯಲ್ ಫೋರಮ್ ಅಂತ ಏನಿದೆ ವಿಧಾನಮಂಡಲದಲ್ಲಿ, ಅವ್ರನ್ನ ಜ್ವಲಂತವಾಗಿ ಚರ್ಚೆ ಮಾಡುವಂಥ ನಾಯಕತ್ವ ಗುಣಗಳು ಅವರಲ್ಲಿದೆ. ಬಹಳಷ್ಟು ಒಳ್ಳೆಯ ವೈಜ್ಞಾನಿಕವಾದಂಥ ಹಿನ್ನೆಲೆಯುಳ್ಳವರು, ಒಂದು ವೈಚಾರಿಕ ಮನೋಭಾವಗಳು. ಬೇರೆ ಈಗಾಗಲೇ ತಮಗೆಲ್ಲ ಗೊತ್ತಿದೆ, MLAಗಳು ಒಂಥರ ಆಶ್ರಯ ತಾಣವಾಗಿದೆ. ವಯಸ್ಸಾದವ್ರನ್ನ ಯಾರನ್ನು ನಾವು ಬಹುಶಃ ಅವರ ಒಂದು ಇಂಪ್ಯಾಕ್ಟ್, ಅವರ ಇಂಪ್ಯಾಕ್ಟ್ ಅಂದರೆ ಅವರ ಸಾಧನೆ ಬಹುಶಃ ನಾವು ಯಾರೂ ನೋಡಿಲ್ಲ. ಎಲ್ಲ ಬಗ್ಗೆ ನಮ್ಗೆ ಗೌರವ ಇದೆ. ಈ ಸಾರಿ ಒಂದು ಯುವಕರನ್ನ ಗುರುತಿಸಿ ಇವತ್ತು ಬೆಂಗಳೂರಿನಲ್ಲಿ 36 MLA ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಕ್ರಾಂತಿಕಾರಕವಾದಂಥ ಬದಲಾವಣೆ ತರೋದ್ರಲ್ಲಿ ಬಹುಶಃ ನಾವು ನೋಡಿರೋದ್ರಲ್ಲಿ ನಾವೆಲ್ಲ ಒಂದು ಅಕಾಡೆಮಿಕ್ ಬ್ಯಾಕ್ಗ್ರೌಂಡಿಂದ ಬಂದಿರೋರು, ಯಾವುದೇ ಒಂದು ಇದಿಲ್ಲ, ಯಾವುದೇ ಪಕ್ಷ ಇದಿಲ್ಲ, ನಾವು ಯಾವುದೇ ಪಕ್ಷವನ್ನು ಕೂಡ ನಾವು ಸಪೋರ್ಟ್ ಮಾಡ್ತಾ ಇಲ್ಲ. ಈ ಒಂದು ಸಂಪೂರ್ಣವಾದಂಥ ಒಂದು ಇದನ್ನು ನಾವು ಎಲ್ಲ ತಾಲೂಕುಗಳಲ್ಲಿ ನಾವು ಹೋಗಿ ಇವ್ರ ಬಗ್ಗೆ ನಾವು ಪ್ರಚಾರ ಮಾಡ್ತಿದ್ವಿ ಅಂತ ಹೇಳಿದ್ರೆ ಅವರಲ್ಲಿರುವ ಪ್ರತಿಭೆಯನ್ನು ಮಾತ್ರ ಗುರುತಿಸ್ತಾ ಇದ್ದೀವಿ. ಅವ್ರ ಹತ್ರ ಇರೋ ಕಳಕಳಿಯನ್ನು, ಈ ಸಮಾಜ ಇವತ್ತು ಎಲೆಕ್ಷನ್ ಅನ್ನೋದು ಯಾವ ಥರ ಆಗಿದೆ ಅನ್ನೋದು ಭಾಷೆ ತಾವು ನೋಡ್ತಾ ಇದ್ದಾರೆ. ಎಲೆಕ್ಷನ್ ಹೇಳಿದ್ರೆ ಕೋಟ್ಯಾಂತರ ರೂಪಾಯಿ ಅನ್ನೋ ಒಂದು ಎಲ್ಲಿ ದುಡ್ಡು ಬರೀ ಸುರಿತಾ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಸಚ್ಚಾರಿತ್ರ ವ್ಯಕ್ತಿತ್ವಗಳು ನಮಗೆ ಒಂದು ಸಮಾಜದಲ್ಲಿ ನಾವು ಇಂಟ್ರಡ್ಯೂಸ್ ಮಾಡೋದಕ್ಕೆ ಒಂದು ಪ್ರಾಯೋಗಿಕವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಬಹುಶಃ ಜಾಸ್ತಿ ಹೊತ್ತು ನಾವು ಮಾತಾಡಲಿಕ್ಕಾಗಲ್ಲ. ಇವತ್ತು ಸಮಾಜ ಬದಲಾವಣೆ ಆಗಬೇಕಂದ್ರೆ ಒಂದು ಹಿನ್ನೆಲೆಯುಳ್ಳ, ಉತ್ತಮವಾದಂಥ ಹಿನ್ನೆಲೆಯುಳ್ಳ ಅಂತ ವ್ಯಕ್ತಿಗಳು ಬೇಕು. ಆ ಎಲ್ಲ ರೀತಿಯ ಒಂದು ಹಿನ್ನೆಲೆ ಬಹುಶಃ ಈ ವ್ಯಕ್ತಿಯಲ್ಲಿ ಇದೆ ಅಂತ ನಾವು ಗುರುತಿಸಿ ಅವ್ರನ್ನ ತಾವೆಲ್ಲ ಒಂದು ಹೊಸಕೋಟೆ ತಾಲೂಕಿನಲ್ಲಿ ಸಂಪೂರ್ಣವಾಗಿ ನಮ್ಮ ಪದವೀಧರರಿಗೆ ಅವ್ರನ್ನ ಪರಿಚಯ ಮಾಡಿಸಿ ಅವ್ರ ಬಗ್ಗೆ ಒಂದು ಅರಿವು, ಜ್ಞಾನ, ತಿಳುವಳಿಕೆ ಇವತ್ತು ಅವ್ರನ್ನ ಜಯಶೀಲರಾಗಿ ಮಾಡಿ ಕಳಿಸೋದು ನಮ್ಮ ಪ್ರೆಸ್ ಮಾಧ್ಯಮದ ಮುಖ್ಯ ಉದ್ದೇಶ ಅನ್ನೋದನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಅವರಿಗೆ ಸಹೃದಯ ನಮನಗಳು. ಜೂನ್ 3ನೇ ತಾರೀಕು ಪದವೀಧರ ಕ್ಷೇತ್ರದ ಚುನಾವಣೆ ನಡೆಯುತ್ತೆ. ಇಲ್ಲಿವರೆಗೂ ಕೂಡ ಪದವೀಧರ ಕ್ಷೇತ್ರದ ಚುನಾವಣೆ ಎಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ ಅಂತ ಹೇಳಿ ಎಷ್ಟೋ ಜನ ಪದವೀಧರರಿಗೆ ಗೊತ್ತಿರಲಿಲ್ಲ. ಮುಖ್ಯವಾಗಿ ನಾವು ಇಂದಿನ ಇದನ್ನು ಗಣತಿಯನ್ನು ತೆಗೆದುಕೊಂಡ್ರೆ ಒಂದು 65ರಿಂದ 70 ಸಾವಿರ ಜನ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ರಾಮನಗರ ಇಷ್ಟೆಲ್ಲ ಸೇರಿ ಒಂದು 60ರಿಂದ 65 ಜನ ಅಷ್ಟೇ, ಸಾವಿರ ಜನ ಅಷ್ಟೇ ನೋಂದಣಿ ಮಾಡಿಕೊಂಡಿದ್ರು. ಈಗ ನಮ್ಮ ಅಭ್ಯರ್ಥಿಗಳು ಬಂದ ಆದಮೇಲೆ ಈಗಿನ ಸೆನ್ಸಸ್ ಪ್ರಕಾರ 1,10,000 ಜನ ಈಗಾಗಲೇ ನೋಂದಣಿ ಮಾಡ್ಕೊಂಡಿದ್ದಾರೆ. ಇನ್ನು 30,000 ಜನ ವೆಯ್ಟಲ್ಲಿದ್ದಾರೆ, ಅವರು ಕೂಡ ಆಗ್ತಾರೆ. ಅಂದರೆ ಇಷ್ಟು ಇದರಲ್ಲಿ 1 ಲಕ್ಷದ ಅಪ್ರಾಕ್ಸಿಮೇಟ್ ಹೇಳ್ತಾ ಇದ್ದೀನಿ, 1,46,000 ಜನ ಪದವೀಧರರು ಈಗ ನೋಂದಣಿ ಮಾಡಿಸ್ಕೊಳ್ಳುವಂಥ ವ್ಯವಸ್ಥೆ ಆಗಿದೆ. ಆ ವ್ಯವಸ್ಥೆಯಲ್ಲಿ ನಾವೆಲ್ಲ ಈಗ ಚುನಾವಣೆಗಳ ಬಗ್ಗೆ ನಾವೆಲ್ಲ ಅಧ್ಯಯನ ಮಾಡಿದ್ದೀವಿ. ಸಂವಿಧಾನದಲ್ಲಿ ನಾವು ನೋಡ್ಕೊಂಡಾಗ ವಿಧಾನಸಭೆಗೆ ಮತ್ತು ವಿಧಾನ ಪರಿಷತ್, ವಿಧಾನ ಪರಿಷತ್ ಅಂದರೆ ಕಿಂಗ್ ಮೇಕರ್ ಆಗಿರುವಂಥವ್ರನ್ನ ಆಯ್ಕೆ ಮಾಡಿ ಕಳಿಸ್ಬೇಕಾಗುತ್ತೆ. ಅದು ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಯ ನಡುವೆ ನಡೀತಕ್ಕಂಥ ಈ ಸಮಾಜದ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡೋದು, ಪ್ರಜ್ಞಾವಂತ ಸಮೂಹವನ್ನು ಮನಸ್ಸಿರತಕ್ಕಂಥವ್ರನ್ನ ಆಯ್ಕೆ ಮಾಡಬೇಕಾಗಿದೆ. ನಾವು ಇಲ್ಲಿವರೆಗೂ ನೋಡ್ಕೊಂಡ್ ಬಂದಿದ್ದೀವಿ, ಹಣವುಳ್ಳವರಿಗೆ ಕೊರತೆ ಇಲ್ಲ ನಮ್ಮ ದೇಶದಲ್ಲಿ.
ಜ್ಞಾನವುಳ್ಳವರ, ಬದ್ಧತೆ ಉಳ್ಳವರ ಕೊರತೆ ಇದೆ. ಆಗ ಜ್ಞಾನವಂತರನ್ನ, ಪ್ರಜ್ಞಾವಂತರನ್ನ ಮೇಲ್ಮನೆಗೆ ಆಯ್ಕೆ ಮಾಡಬೇಕಾಗಿದೆ. ಆ ಆಯ್ಕೆ ಮಾಡೋದ್ರಲ್ಲಿ ಪದವೀಧರ ಕ್ಷೇತ್ರದ ಎಲ್ಲ ಪದವೀಧರರ ಮನಸ್ಸುಗಳು ಒಗ್ಗಟ್ಟಿನಿಂದ ಆದರೆ ಅನೇಕ ಸಮಸ್ಯೆಗಳು ಜ್ವಲಂತವಾಗಿ ಉಳಿದಿವೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಇದೇ ದಾವಣಗೆರೆ ಜಿಲ್ಲೆಯ ಕುಕ್ಕವಾಡ ಅಂತಕ್ಕಂಥ ಗ್ರಾಮದಲ್ಲಿ ಆರ್.ಎಸ್. ಸಿಂಗ್ ಮತ್ತು ಮಾಲಿನಿಯವರ ಮಗನಾಗಿ ಉದಯ ಸಿಂಗ್ರವರು ಹುಟ್ಟುತ್ತಾರೆ. ಕುಕ್ಕವಾಡದಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿ ಅದೇ ದಾವಣಗೆರೆ ಜಿಲ್ಲೆಯಲ್ಲಿ, ಅವರು ನಮ್ಮ ಕರ್ನಾಟಕದವರು, ದಾವಣಗೆರೆ ಜಿಲ್ಲೆಯವರು, ಕುಕ್ಕವಾಡ ಊರಿನವರು. ಆಗ ಅಲ್ಲಿ ಆ ದಾವಣಗೆರೆ ಜಿಲ್ಲೆಯಲ್ಲಿ ಪದವಿಯನ್ನು ಗಳಿಸಿದ ಮೇಲೆ ವೃತ್ತಿಯಲ್ಲಿ ಹೈಕೋರ್ಟ್ ವಕೀಲರಾಗಿ ಕೆಲಸ ಮಾಡ್ತಾರೆ. ಪ್ರವೃತ್ತಿಯಾಗಿ ಅವ್ರದ್ದೇ ಆದ ಇನ್ಸ್ಪೈರ್ ಕರ್ನಾಟಕ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಸಾಮಾಜಿಕವಾಗಿ ನಿರುದ್ಯೋಗ ಪದವೀಧರರ ಸಮಸ್ಯೆಗಳು, ಅತಿಥಿ ಉಪನ್ಯಾಸಕರ ಸಮಸ್ಯೆಗಳು ಮತ್ತು ಅಲ್ಲಿ ಸರ್ಕಾರಿ ನೌಕರರಲ್ಲಿ ಸಿಗುವಂಥ ಅನೇಕ ಅಕ್ರಮಣ ಆಗಿರ್ತಕ್ಕಂಥ ಪರೀಕ್ಷೆಗಳಲ್ಲಿರ್ತಕ್ಕಂಥ ಅನೇಕ ಅಕ್ರಮಗಳ ಬಗ್ಗೆ ಹೋರಾಡುವಂಥ ಮನಸ್ಸಿರ್ತಕ್ಕಂಥವರು. ಮುಖ್ಯವಾಗಿ ನಮ್ಮ ಕೋವಿಡ್ ಕಾಲದಲ್ಲಿ ಜೀವದ ಹಂಗ್ ತೊರೆದು ಹೋರಾಡಿದಂಥ ವ್ಯಕ್ತಿ ನಮ್ಮ ಗಮನಕ್ಕೆ ಬಂದಿದ್ದು ಉದಯ ಸಿಂಗ್ರವರು. ಉದಯ ಸಿಂಗ್ರವರು ಹಣಬಲಕ್ಕಿಂತ ಜನ ಬೆಂಬಲ ಅವರಿಗೆ ಮುಖ್ಯವಾಗಿದೆ. ಎಲ್ಲರನ್ನ ತೋಳತಕ್ಕಿಯಲ್ಲಿ ತೆಗೆದುಕೊಂಡಿದ್ದಾರೆ. ನಾನು ಅವ್ರನ್ನ ಗಮನಿಸಿದಂಗೆ ನಾನು ಲೆಫ್ಟಿಸ್ಟ್ ರೈಟಿಸ್ಟ್ಗಿಂತ ಹ್ಯೂಮನಿಸ್ಟ್ ಮುಖ್ಯ ಅಂತಕ್ಕಂಥ ಮಾನವೀಯತೆಯನ್ನು ಹೊಂದ್ಕೊಂಡಿರ್ತಕ್ಕಂಥ ಉದಯ ಸಿಂಗ್ ವೃತ್ತಿಯಲ್ಲಿ ಹೈಕೋರ್ಟ್ ವಕೀಲರಾದರೂ ಕೂಡ ಈಗ ಜ್ವಲಂತ ಸಮಸ್ಯೆಗಳ ಬಗ್ಗೆ ವಿಧಾನ ಪರಿಷತ್ಗೆ ಹೋಗಿ ನಾನು ಕೆಲಸ ಮಾಡ್ತೀನಿ, ನೀವು ಎಷ್ಟೊತ್ತಿನಾಗಿ ಬೇಕಾದ್ರೂ ನನ್ನ ಆಯ್ಕೆ ಮಾಡಿ ಕಳಿಸಿ, ನಾನು ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೀನಿ ಅಂತ ಹೇಳಿ ಒಂದಿಷ್ಟು ಬದ್ಧತೆ, ಪ್ರಾಮಾಣಿಕತೆಯನ್ನು ಹೊಂದಿರತಕ್ಕಂಥ ಉದಯ ಸಿಂಗ್ರವ್ರನ್ನ ಆಯ್ಕೆ ಮಾಡಬೇಕು, ಇಂಥವ್ರನ್ನ ಕಳಿಸ್ಬೇಕು ಅಂತ ಹೇಳಿ ನಾವೆಲ್ಲ ಸಮಾನ ಮನಸ್ಕರು, ಎಲ್ಲ ಕಾಲೇಜು ವಿದ್ಯೆ ಉಪನ್ಯಾಸಕರು, ಇಡೀ ಜಿಲ್ಲೆಯ, ರಾಮನಗರ ಜಿಲ್ಲೆಯ, ಬೆಂಗಳೂರಿನ ಸೆಂಟ್ರಲ್ ಮತ್ತು ಉತ್ತರ ದಕ್ಷಿಣ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಪದವೀಧರರು ಸಮಾನ ಮನಸ್ಕರು, ಅವರಿಗೆ ನಾವು ಉತ್ತೇಜನ ಕೊಡ್ತಾ ಇದ್ದೀವಿ. ಎಲ್ಲ ಪತ್ರಿಕಾ ಮಿತ್ರರೇ, ಬನ್ನಿ, ಪ್ರಜ್ಞಾವಂತ ಸಮೂಹವನ್ನು ನಾವು ಕಳಿಸಿದ್ರೆ, ಮನಸ್ಸನ್ನು ಕಳಿಸಿದ್ರೆ ಅಲ್ಲೊಂದಿಷ್ಟು ಈ ಪದವೀಧರರಿಗೆ ಅವರ ನಿರುದ್ಯೋಗ ಸಮಸ್ಯೆಯನ್ನ, ಇನ್ನೂ ಅನೇಕ ಜ್ವಲಂತ ಸಮಸ್ಯೆಗಳನ್ನು ಪರಿಹಾರ ಮಾಡೋದ್ರಲ್ಲಿ ಅವರು ಮುಂದಾಗ್ತಾರೆ. ನಾವು ಕೇಳೋಕ್ಕೂ ಅನುಕೂಲ ಆಗುತ್ತೆ. ಅಂಥವ್ರನ್ನ ಆಯ್ಕೆ ಮಾಡೋದ್ರಲ್ಲಿ ನಾವೆಲ್ಲರೂ ಕೂಡ ಶ್ರಮ ವಹಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಈಗಲೂ ಕೂಡ ಅನೇಕ ಜನ ನೋಡಿದಿರಿ, ಗೆದ್ದೋಗತಕ್ಕ ಮಾತ್ರ ಅಲ್ಲಿ ಗೊತ್ತಿರುತ್ತೆ, ಗೆದ್ದೋದ್ಮೇಲೆ ಏನು ಮಾಡ್ತೀವಿ ಅಂತ ಗೊತ್ತಾಗಲ್ಲ. ಆದರೆ ಗೆದ್ದ ಮೇಲೂ ಕೂಡ ಜನಪರವಾಗಿ ದುಡಿತೇನೆ, ಜನರ ಮನಸ್ಸಿಗೆ ದುಡಿತಾ ಇದೆ ಅಂತಕ್ಕಂಥ ಒಂದು ಕಾಳಜಿ ಇರ್ತಕ್ಕಂಥ ಉದಯ ಸಿಂಗ್ ಅವರಿಗೆ ನಾವೆಲ್ಲ ಒಕ್ಕಲಿನಿಂದ ಬೆಂಬಲ ಮಾಡಿದ್ದೇವೆ. ನೀವು ಕೂಡ ಪತ್ರಿಕಾ ಮಿತ್ರರು ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದೆ. ಅನೇಕ ಸಮಸ್ಯೆಗಳಿವೆ ನೋಡಿ. ಅವರು ಉದಯ ಸಿಂಗ್ ಅವರೇ ಬರಬೇಕಾಗಿತ್ತು, ಯಾಕೆಂದ್ರೆ ಅವರು ಬಾಟಮ್ ಲೆವೆಲಲ್ಲಿ ಪ್ರತಿ ಪದವೀಧರರ ಮನೆ ಮನೆಗಳಿಗೆ ಹೋಗ್ತಾ ಇದ್ದಾರೆ.
ಹಾಗಾಗಿ ನಾವು ಸಾರ್ವಜನಿಕವಾಗಿ ಜನರಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀವಿ. ಹೊಸಕೋಟೆ ಜಿಲ್ಲೆಯ ತಾಲೂಕಿನ ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಪದವೀಧರರು ಇವರಿಗೆ ಒಕ್ಕಲಿನಿಂದ, ಇವರು ಪಕ್ಷಾತೀತವಾಗಿ, ಲಿಂಗಾತೀತವಾಗಿ, ಧರ್ಮಾತೀತವಾಗಿ ಶ್ರೇಷ್ಠತೆಯ ಸ್ಥಾನದಲ್ಲಿ ಹೋರಾಡಂತ ಸಮಾನ ಮನಸ್ಕರ ಉದಯ ಸಿಂಗ್ ಅವರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಅಭ್ಯರ್ಥಿಯಾಗಿ ನಿಂತ್ಕೊಳ್ತಾ ಇದ್ದಾರೆ. ಅವ್ರನ್ನ ಆಯ್ಕೆ ಮಾಡೋಣ, ಸದೃಢ ಸಂಕಲ್ಪ ಮಾಡೋಣ, ಅವ್ರನ್ನ ಆಯ್ಕೆ ಮಾಡಿ. ಉದಯ ಸಿಂಗ್ರವರ ಏಕೈಕ ಧ್ಯೇಯ ಏನು ಅಂದ್ರೆ ನಿರುದ್ಯೋಗ ಪದವೀಧರರಿಗೆ ಕೆಲಸ ಕೊಡುವಂಥದ್ದು ಅವರ ಗ್ಯಾರಂಟಿ ಯೋಜನೆ. ಅವರ ಗ್ಯಾರಂಟಿ ಯೋಜನೆಯಲ್ಲಿ ಪ್ರಮುಖವಾಗಿರೋದು, ನಾವು ಯೋಚನೆ ಮಾಡ್ತೀವಿ, ಒಬ್ಬ ಕಳ್ಳ ಜೈಲಲ್ಲಿದ್ದು ಕೂಡ ವೇತನ ತೆಗೆದುಕೊಳ್ತಾನೆ. ಒಬ್ಬ ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಮೊಬೈಲ್ ಇಟ್ಕೊಂಡಿದ್ರೆ ನೂರಾರು ರೂಪಾಯಿ ದುಡಿತಾನೆ. ಆದರೆ ಮೂರ್ನಾಲ್ಕು ಪದವೀಧರಗಳನ್ನು ಮಾಡಿರುವಂಥವ್ರು ಈಗ ನಿರುದ್ಯೋಗ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಫಸ್ಟ್ ಅವರಿಗೆ ಆ ಸಮಸ್ಯೆಯನ್ನ ನಾವು ಹೋಗಲಾಡಿಸುವಂಥದ್ದು ಅವರ ಧ್ಯೇಯ ಆಗಿದೆ. ಮತ್ತು ಶಿಕ್ಷಣ ಇಲಾಖೆಯಲ್ಲಿ ನಡೆಯತಕ್ಕಂಥ ಆಕ್ರಮಣವಾಗಿ ನಡೀತಕ್ಕಂತಹ ಈ ಪರೀಕ್ಷೆಗಳದ್ದಾಗಿರ್ಬೋದು, ಆಮೇಲೆ ನೇಮಕಾತಿದಾಗಿರ್ಬೋದು, ಅವರ ವಿರುದ್ಧ ಹೋರಾಡಿ ನ್ಯಾಯ ಕೊಡಿಸುವಂಥದ್ದು. ಸಿಂಡಿಕೇಟ್ ಮೆಂಬರ್ ಆಗಿದ್ದಾರೆ ಈಗಾಗಲೇ ದಾವಣಗೆರೆ ಜಿಲ್ಲೆಯ ವಿಶ್ವವಿದ್ಯಾನಿಲಯದ ನಮ್ಮ ಉದಯ ಸಿಂಗ್ ಅವರು. ಹಾಗಾಗಿ ಇವರಿಗೆಲ್ಲ ಶಿಕ್ಷಣದೊಳಗಿರುವ ಜ್ವಲಂತ ಸಮಸ್ಯೆಗಳ ಬಗ್ಗೆ ಗೊತ್ತಿರೋದ್ರಿಂದ ಶಿಕ್ಷಣ ಕ್ಷೇತ್ರಕ್ಕೆ, ಸಾಮಾಜಿಕ ಕ್ಷೇತ್ರಕ್ಕೆ ಇವರು ಹೋರಾಟ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಇವರು ತನ್ನನ್ನು ತಾನು ತೊಡಗಿಸ್ಕೊಂಡಿರೋದ್ರಿಂದ ಇವರನ್ನ ಆಯ್ಕೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಲಿಕ್ಕೆ ಕಿವಿಯಾದಂತ ನಿಮ್ಗೆಲ್ಲರಿಗೂ ಕೂಡ ವಂದಿಸ್ತಾ, ಬನ್ನಿ, ಸದೃಢ ಸಂಕಲ್ಪ, ವ್ಯಕ್ತಿತ್ವ, ವ್ಯಕ್ತಿಗಿಂತ ವ್ಯಕ್ತಿತ್ವ ಮುಖ್ಯ ಅನ್ನೋದು ಇಲ್ಲಿ ಗಮನ ಆಗಿದೆ. ಅಲ್ಲಿ ಪಕ್ಷ ಮತ್ತು ಜಾತಿ, ಹಣಬಲಕ್ಕಿಂತ ವ್ಯಕ್ತಿತ್ವ ಮುಖ್ಯ ಆಗಿದೆ. ಆ ವ್ಯಕ್ತಿತ್ವ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡಿದ್ರೆ ನಮ್ಮ ಸುಭದ್ರವಾಗಿರುತ್ತೆ ಅಂತ ಹೇಳ್ತಾ ಇವರನ್ನ ಆಯ್ಕೆ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.